ಕಲಿಯುಗದ ತ್ರಿವಿಧ ದಾಸೋಹಿ, ನಡೆದಾಡುವ ದೇವರು ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆರನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಬಹಳ ಶ್ರದ್ಧಾಭಕ್ತಿಯಿಂದ ಆಚರಿಸಿದ ಕೊರಟಗೆರೆಯ ವೀರಶೈವ ಸಮಾಜದ ಮುಖಂಡರು ಹಾಗೆ ಭಕ್ತಾದಿಗಳು. ಹೌದು, ಕೊರಟಗೆರೆ ಪಟ್ಟಣದ ತಾಲೂಕು ಕಚೇರಿಯ ಮುಂಭಾಗದಲ್ಲಿರುವ ಬಸ್ ನಿಲ್ದಾಣದ ಪಕ್ಕದಲ್ಲಿ ತ್ರಿವಿಧ ದಾಸೋಹಿ ಎಂದೇ ದೇಶದೆಲ್ಲೆಡೆ ಪ್ರಸಿದ್ಧಿಗೊಂಡಿರುವ ತುಮಕೂರಿನ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆರನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಪ್ರತಿ ಗ್ರಾಮದಲ್ಲೂ ಇವತ್ತು ತ್ರಿವಿಧ ದಾಸೋಹಿಗಳ ದಿನ ಅಂತ ಶಿವಕುಮಾರ ಸ್ವಾಮೀಜಿಯವರ ಭಾವಚಿತ್ರವನ್ನ ವಿವಿಧ ಪುಷ್ಪಗಳಿಂದ ಅಲಂಕರಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ದಾಸೋಹವನ್ನ ಏರ್ಪಡಿಸಿದ್ದ ಕೊರಟಗೆರೆ ಪಟ್ಟಣದ ವೀರಶೈವ ಲಿಂಗಾಯತ ಸೇವಾ ಟ್ರಸ್ಟ್ ಸಮಿತಿ ಸದಸ್ಯರು. ಇನ್ನು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿ ಬೆಳವಿಕಾರದ ಮಠದ ಸ್ವಾಮೀಜಿಯವರು ಮಾತನಾಡಿದ್ರು. ತ್ರಿವಿಧ ದಾಸೋಹಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಪ್ರತಿ ಮಠದ ಸ್ವಾಮೀಜಿಯವರಿಗೆ ಸ್ಫೂರ್ತಿ. ಅವರು ಹಾಕಿಕೊಟ್ಟ ಮಾರ್ಗದರ್ಶನಗಳು ಪ್ರತಿಯೊಬ್ಬರ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಬಡವರು, ದೀನದಲಿತರ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನ ವಹಿಸಬೇಕು. ಅವರ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಮುಗಿಯೋದೇ ಇಲ್ಲ. ಅಂತಹ ಮಹಾನ್ ಜ್ಞಾನಿಗಳ ಆರನೇ ವರ್ಷದ ಪುಣ್ಯ ಸ್ಮರಣೆಯಲ್ಲಿ ನಾನು ಭಾಗಿಯಾಗಿರೋದೇ ಪುಣ್ಯ. ಅವರ ಆಶೀರ್ವಾದ ಎಲ್ಲ ಜನರ ಮೇಲಿರ್ಲಿ ಅಂತ ಆಶಿಸ್ತೀನಿ ಅಂತ ಹೇಳಿಕೆಯನ್ನ ಕೊಟ್ರು.
ಶ್ರೀ ಗುರುಭ್ಯೋ ನಮಃ. ಮೊದಲಿಗೆ ವಿಶ್ವದಾದ್ಯಂತ ಕಂಡಂಥ ಸಂತರಲ್ಲಿ ಸಂತ, ತುಮಕೂರು ಜಿಲ್ಲೆಯ ಹೆಮ್ಮೆಯ ಕರ್ನಾಟಕ ರತ್ನ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಆರನೇ ವರ್ಷದ ಪುಣ್ಯಸ್ಮರಣೆ ಇವತ್ತು ಕೊರಟಗೆರೆ ತಾಲೂಕಿನಲ್ಲಿ ಶ್ರೀ ವೀರಶೈವ ಲಿಂಗಾಯತ ಸಮಿತಿಯ ವತಿಯಿಂದ ಇವತ್ತು ಅನ್ನದಾಸೋಹದ ಸೇವೆ ಪ್ರಾರಂಭಗೊಂಡಿದೆ. ನಮಗೊಂದು ಸಂತೋಷ, ಹೆಮ್ಮೆ ಏನಪ್ಪ ಅಂತಂದರೆ, ಇವತ್ತು ಕರ್ನಾಟಕ ಕರ್ನಾಟಕ ರಾಜ್ಯಾದ್ಯಂತ ದಾಸೋಹದ ದಿನವನ್ನಾಗಿ ಆಚರಣೆ ಮಾಡ್ತಿದ್ದೀವಿ ನಾವೆಲ್ಲ. ಈಗಾಗಲೇ ಪ್ರತಿ ನಾನು ಈಗಾಗಲೇ ಒಂದು ಐದಾರು ದಾಸೋಹದ ಉದ್ಘಾಟನೆ ಮಾಡ್ಕೊಂಡು ಬಂದಿದ್ದೇನೆ. ಅವರು ಸಮಾಜಕ್ಕೆ ಕೊಟ್ಟ ಕೊಟ್ಟಂಥ ಕೊಡುಗೆಗಳೇನಪ್ಪ ಅಂದ್ರೆ ಅನ್ನದಾಸೋಹ, ಅಕ್ಷರ ದಾಸೋಹ, ಜ್ಞಾನದಾಸೋಹ. ಇದರಿಂದ ತ್ರಿವಿಧ ದಾಸೋಹ ಅಂತ ನಾವು ಅವ್ರನ್ನ ಕರಿತಾ ಇದ್ದೇವೆ. ಅಂಥ ಮಹಾಂತರ ಇವತ್ತು ರಾಜ್ಯಾದ್ಯಂತ, ದೇಶಾದ್ಯಂತ, ವಿಶ್ವದಾದ್ಯಂತ ವಿಶ್ವ ಶಿವಕುಮಾರ ಮಹಾಸ್ವಾಮಿಗಳವರ ದಾಸೋಹದ ದಿನವನ್ನು ನಾವು ತುಮಕೂರು ಜಿಲ್ಲೆಯಲ್ಲಿ ಇತಿ ಪ್ರೀತಿಯಿಂದ, ಅತ್ಯಂತ ಪ್ರೀತಿಯಿಂದ ನಾವು ಆಚರಣೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಕಾರಣ ಏನಪ್ಪ ಅಂತಂದರೆ, ನೋಡಿ, ನಾವೆಲ್ಲ ಸುಮ್ಮನೆ ಕತೆಗಳನ್ನು ಕೇಳ್ತಿದ್ವಿ, ಏನಂತ ಅಂತಂದ್ರೆ ಅಜ್ಜಿ ತಾತನ ಕತೆಗಳನ್ನ. ಆದ್ರೆ ಕಣ್ಣಾರೆ ಇವತ್ತು ನೋಡ್ತಾ ಇದೀವಿ. ಏನಂತಂದ್ರೆ ನೂರ ನಲವತ್ನಾಲ್ಕನೇ ವರ್ಷದ ಪ್ರಯಾಗ ಕುಂಭಮೇಳ ಆಗಿರ್ಬೋದು, ಶಿವಕುಮಾರ ಮಹಾಸ್ವಾಮಿಗಳ ಸಾಧು ಸಂತರ ಒಂದೆರಡು ಆ ಪಾದದ ಹೆಜ್ಜೆ ಗುರುತುಗಳಾಗಿರ್ಬೋದು, ಮತ್ತೆ ತದನಂತರ ನಾವು ಒಳ್ಳೊಳ್ಳೆ ಮಹಾನ್ ಸಂತರ ಇವತ್ತಿನ ಕಾಲದಲ್ಲಿ ನಾವೆಲ್ಲ ನೋಡ್ತಿದೀವಿ, ಅವ್ರ ಬಗ್ಗೆ ಆಚರಣೆ ಮಾಡ್ತಿದೀವಿ ಅಂತಂದ್ರೆ ತುಂಬಾ ಸಂತೋಷ. ಇವತ್ತು ನಿಮಗೆಲ್ಲರಿಗೂ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ನಮಗೆಲ್ಲರಿಗೂ ಸಮೇತ ಸಿಗಲಿ ಅವರ ಆಶೀರ್ವಾದ ಅಂತಕ್ಕಂಥ ಭಾವನೆಯಿಂದ ಕೊರಟಗೆರೆ ಕ್ಷೇತ್ರದಲ್ಲಿ ಇವತ್ತು ಅನ್ನದಾಸೋಹ ಪ್ರಾರಂಭಗೊಂಡಿದೆ. ಅವ್ರಿಗೂ ಸಮೇತ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಇವತ್ತು ದಾಸೋಹದ ದಿನವನ್ನು ಉದ್ಘಾಟನೆ ಮಾಡಿರೋದು ತುಂಬಾ ಖುಷಿಯಾಗಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ.
ತಹಶೀಲ್ದಾರ್ ಮಂಜುನಾಥ್ ನಮ್ಮ ಜಿಲ್ಲೆಯ ತ್ರಿವಿಧ ದಾಸೋಹಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಆಶಯ ಆಶೀರ್ವಾದ ಹೇಗಿದೆ ಅಂತಂದ್ರೆ ಇಡೀ ದೇಶದಲ್ಲಿದೆ. ಇವತ್ತು ನಡೀತಾ ಇರುವಂತಹ ದಾಸೋಹವೇ ಕಾರಣ. ಅವರು ನಮ್ಮ ಜೊತೆ ಇಲ್ಲದೆ ಇರಬಹುದಷ್ಟೇ, ಅವರು ನಮಗೆ ನೀಡಿರುವ ಮಾರ್ಗದರ್ಶನದಲ್ಲಿ ಇಂದಿಗೂ ಆ ಮಠದ ಬಹಳಷ್ಟು ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಕೆಲಸವನ್ನ ನಿರ್ವಹಿಸ್ತಾ ಇರುವುದು ನಮ್ಮ ಕಣ್ಣ ಮುಂದೆ ಇದೆ. ಲಕ್ಷಾಂತರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ಮಠದಲ್ಲಿ ದಾಸೋಹ ನಡೀತಾ ಇದೆ. ಅವರಿಗೆ ಉಳಿದುಕೊಳ್ಳುವುದಕ್ಕೆ ಮಠವೇ ಆಶ್ರಯ ನೀಡಿದೆ. ಇದೇ ಅಲ್ವಾ ತ್ರಿವಿಧ ದಾಸೋಹಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಹೆಸರಿಗೆ ಅರ್ಥ ಸಿಗೋದು ಇಲ್ಲಿಂದಲೇ. ಅವರಂತೆ ನಾವೆಲ್ಲರೂ ಆಗಬೇಕು, ಅವರ ಮಾರ್ಗದರ್ಶನದಲ್ಲಿ ನಡಿಬೇಕು, ಬಡವರಿಗೆ ಸಹಾಯ ಮಾಡಬೇಕು ಅಂತ ಭಕ್ತಾದಿಗಳಿಗೆ ತಿಳಿಸಿ ಶುಭವನ್ನ ಹಾರೈಸಿದ್ರು.
ಈ ದಿನ ಪರಮ ಪೂಜ್ಯ ತ್ರಿವಿಧ ದಾಸೋಹಿ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಪುಣ್ಯಸ್ಮರಣೆ ದಿನ ಆಚರಣೆ ಮಾಡ್ತಿದ್ದೇವೆ. ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ಇಡೀ ದೇಶಕ್ಕೆ ತ್ರಿವಿಧ ದಾಸೋಹಗಳನ್ನು ನೀಡಿ ಅನ್ನ, ಆಶ್ರಯ, ಅಕ್ಷರ ನೀಡಿ ಸಾವಿರಾರು ಲಕ್ಷಾನುಗಟ್ಟಲೆ ಮಕ್ಕಳ ಬಾಳಲ್ಲಿ ಬೆಳಕಾಗಿ ಆ ಮಕ್ಕಳು ಇವತ್ತು ಒಂದು ಸುಂದರವಾದ ಹಾಗೂ ಸುಸಂಸ್ಕೃತ ಸುಸಂಸ್ಕೃತಿಕ ಸುಸಂಸ್ಕೃತ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಮಹದೆಜ್ಜೆ ಇಟ್ಟಂಥ ಸ್ವಾಮೀಜಿಯವರ ಒಂದು ಏನು ಆಶಯ ಇವತ್ತು ವಿಶ್ವಾದ್ಯಂತ ಹರಡಿದೆ. ಈ ಮೂಲಕ ನಮ್ಮ ಸಂಸ್ಕೃತಿ ಹಾಗೂ ನಮ್ಮ ಧರ್ಮ ಹಾಗೂ ಏನು ನಾವು ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡಬೇಕನ್ನೋದು ಉದ್ದೇಶ ಇಟ್ಕೊಂಡು ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ. ನಿಜವಾಗ್ಲೂ ಅವರು ಇಲ್ಲ ಅಂತಂದು ನಮಗೆ ಭಾವಿಸ್ತಾ ಇಲ್ಲ. ನಾವು ಸಿದ್ಧಗಂಗಾ ಮಠಕ್ಕೆ ಹೋದರೆ ನಮ್ಮ ಕಣ್ಮುಂದೆನೇ ಕಾಣಿಸ್ತಾರೆ ಮಹಾಸ್ವಾಮಿಗಳು. ಸೊ ಅಂಥವರ ಒಂದು ಪುಣ್ಯಸ್ಮರಣೆ ದಿನ ನಾವೆಲ್ಲರೂ ಆಚರಣೆ ಮಾಡ್ತಿರೋದು ನಮ್ಮೆಲ್ಲರ ಒಂದು ಪುಣ್ಯದ ಕೆಲಸ ಅಂತಲೇ ನಾವು ಭಾವಿಸ್ಬೇಕಾಗುತ್ತೆ. ಈ ಒಂದು ಅವರು ಹಾಕಿದಂಥ ಹೆಜ್ಜೆ ಅಡಿಯಲ್ಲಿ ನಾವೆಲ್ಲರೂ ನಡೆದು ನಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಬಡವರಿಗೆ, ದೀನರಿಗೆ, ದಲಿತರಿಗೆ ಹಾಗೂ ಅವಶ್ಯಕತೆ ಇರ್ತಕ್ಕಂಥ ಎಲ್ಲ ಮನುಕುಲಕ್ಕೂ ಕೂಡ ನಾವು ತ್ರಿವಿಧ ದಾಸೋಹವನ್ನು ಹೊಸ ಹರಡೋದಕ್ಕೆ ಕೈಲಾದ ಮಟ್ಟಿಗೆ ನಾವು ಸಹಾಯ ಮಾಡೋಣ ಅಂತೇಳಿ ತಮ್ಮೆಲ್ಲರ ಹತ್ರ ಕೋರ್ತಾ, ತಮ್ಮೆಲ್ಲರಿಗೂ ಕೂಡ ಸರ್ಕಾರ ಏನು ಈ ದಿನ ತ್ರಿವಿಧ ದಾಸೋಹಿ ದಿನ ಅಂತೇಳಿ ಆಚರಣೆ ಮಾಡ್ತಿದೆ. ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಪರಮ ಪೂಜ್ಯರ ಒಂದು ಆಶೀರ್ವಾದ ತಮ್ಮೆಲ್ಲರಿಗೆ ಸಿಗಲಿ ಅಂತೇಳಿ ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಇನ್ನು ವೀರಶೈವ ಲಿಂಗಾಯತ ಸಮುದಾಯದ ಸಿದ್ದಮಲ್ಲಪ್ಪ ಮಾತನಾಡಿದ್ರು. ನಾವು ಚಿಕ್ಕ ವಯಸ್ಸಿನಿಂದಲೂ ತುಮಕೂರಿನ ಸಿದ್ಧಗಂಗಾ ಮಠದ ಶ್ರೀ ಶಿವಕುಮಾರ ಸ್ವಾಮೀಜಿಯವರನ್ನ ನೋಡಿ ಬೆಳೆದವರು. ಅವರ ಪುಣ್ಯ ಸ್ಮರಣೆಯನ್ನ ಭಕ್ತಾದಿಗಳೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಅವರ ಸವಿ ನೆನಪಿಗಾಗಿ ದಾಸೋಹವನ್ನ ಏರ್ಪಡಿಸಿದ್ದೀವಿ. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೀತಾ ಇದ್ದೀವಿ ಅಂತ ತಿಳಿಸಿದ್ರು.
ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತು ತ್ರಿವಿಜ ಶಿವ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಪುಣ್ಯ ಸ್ಮರಣೆಯ ಕಾರ್ಯಕರ್ತವಾಗಿ ನಮ್ಮ ಕೊರಟಗೆರೆ ತಾಲ್ಲೂಕಿನಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾ ಸೇವಾ ಸೇವಾ ಟ್ರಸ್ಟಿಂದ ನಾವು ಇವತ್ತು ಕೊರಟಗೆರೆ ಕೊರಟಗೆರೆ ಪಟ್ಟಣದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಈ ಒಂದು ತ್ರಿವಿಧ ದಾಸೋಹಿ ಯಾವುದೇ ಮತ ಮತ್ತು ಭೇದ ಭಾವ ಇಲ್ಲದೆ ಎಲ್ಲ ಒಂದು ಜನಾಂಗಕ್ಕೂ ಎಲ್ಲ ಒಂದು ಸರ್ವ ಜನಾಂಗದ ಶಾಂತಿಯ ತೋಟದ ಥರವಾಗಿ ಎಲ್ಲ ಭೇದ ಭಾವ ಇಲ್ಲದೆ ಎಲ್ಲರೂ ಸರಿ ಸಮಾನವಾಗಿ ಇವತ್ತು ತ್ರಿ ತ್ರಿವಿಧ ದಾಸೋಹಿಗಳ ಪುಣ್ಯ ಸ್ಮರಣೆಯನ್ನು ಎಲ್ಲ ಕಡೆ ಈ ದೇಶಾದ್ಯಂತ ನಾನಾ ಕಡೆಗಳಲ್ಲಿ ಅನ್ನಧರ್ಮ ಅನ್ನ ಸಂದರ್ಪಣೆಯ ಮುಖಾಂತರವಾಗಿ ತ್ರಿವಿಧ ದಾಸೋಹಿಗಳನ್ನು ನೆನೆಸ್ಕೊಂಡಂಥ ಒಂದು ಪುಣ್ಯಾತ್ಮನ ನೆನೆಸ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಜರುಗಿಸ್ತೀವಿ. ಇದೊಂದು ನಮ್ಮ ಪುಣ್ಯಕ್ಕೆ, ನಮ್ಮ ಒಂದು ಭಾಗ್ಯಕ್ಕೆ, ನಮ್ಮ ಜನಾಂಗ, ನಮ್ಮ ಒಂದು ಜನಗಳಿಗೆ ಇದೊಂದು ಭಾಗ್ಯ ಅಂತ ದಿನ ಅಂತ ಹೇಳ್ ಹೇಳ್ಕೋಬೋದು. ಇದನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಗಮನವಿಟ್ಟು ಸಂವಿಧಾನದಲ್ಲಿ ಇವತ್ತಿನ ಒಂದು ದಿನವನ್ನು ಈ ದೇಶ ಕಂಡಂತಹ, ಈ ರಾಷ್ಟ್ರ ಕಂಡಂತಹ ಒಂದು ಪಿತಾಮಹನ ಒಂದು ಸಂಪುಟದಲ್ಲಿ ಒಂದು ವಿದ್ಯಾ ಇದರಲ್ಲಿ ಅವ್ರನ್ನ ಅನ್ನ ಅಂದರೆ ಪುಣ್ಯ ಸ್ಮರಣೆಯ ಕಾರ್ಯಕ್ರಮವನ್ನು ಜನವರಿ ಇಪ್ಪತ್ತೊಂದರಂದು ಆಚರಣೆ ಮಾಡಬೇಕು ಅಂತ ಹೇಳಿ ಸರ್ಕಾರಿ ಕಾರ್ಯಕ್ರಮವನ್ನಾಗಿ ರೂಪಿಸಿದ್ರು ಏನು ತಪ್ಪೇನಿಲ್ಲ. ನಾ ಅದನ್ನೊಂದು ಬೇಡಿಕೆಯನ್ನು ನಾನು ಅವ್ರ ಹತ್ರ ಬೇಡ್ಕೊತಾ ಇದ್ದೀನಿ ಸ ಒಂದು ಸ ಸರ್ಕಾರ ಲೆವೆಲಲ್ಲಿ ಇದು ಕಾರ್ಯಕ್ರಮ ಆಗಬೇಕು ಅಂತ ನಮ್ಮ ಒಂದು ಜನಗಳ ಒಂದು ಆಶಯ ವ್ಯಕ್ತಪಡಿಸ್ತಾ ಇದ್ದೀವಿ. ಆದ್ದರಿಂದ ಇವತ್ತು ಇವತ್ತು ಎಲ್ಲ ಕಡೆ, ನಾನಾ ಕಡೆ, ಕರ್ನಾಟಕ ಅಲ್ಲ, ದೇಶಾದ್ಯಂತ ನಾನಾ ಕಡೆಗಳಲ್ಲಿ ಯಶ್ ಅನ್ನ ಸಂತರ್ಪಣೆ ಮುಖಾಂತರ ಜನಗಳಿಗೆ ಈ ತ್ರಿವಿಧ ದಾಸೋಹಿಯನ್ನು ನೆನಪಿನ ಒಂದು ಶಕ್ತಿಯನ್ನು ಹೆಚ್ಚಿಸ್ಕೊಂಡು ಹೋಗ್ತಾ ಇರ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಚರಣೆ ಮಾಡ್ಕೊಂಡು ಬರಲಿ ಅಂತ ಹೇಳಿ ಈ ಒಂದೆರಡು ಮಾತುಗಳನ್ನು ಆಡ್ತಾ ಇದ್ದೀವಿ. ವಿಷಯವನ್ನು ತಿಳಿಸ್ಕೊಂಡು.
ಇನ್ನು ಇದೇ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂತಹ ಸಿದ್ದಮಲ್ಲಪ್ಪ, ಉಪಾಧ್ಯಕ್ಷರು ಹುಚ್ಚಣ್ಣ, ಕಾರ್ಯದರ್ಶಿ ಆರ್ ನಾಗರಾಜ್, ಖಜಾಂಚಿ ಎಚ್ ಸಿ ಮಂಜುನಾಥ್, ಸಹ ಕಾರ್ಯದರ್ಶಿ ಪಂಚಾಕ್ಷರಯ್ಯ, ಜಿಲ್ಲಾ ವೀರಶೈವ ಮಹಿಳಾ ಸಂಘದ ಅಧ್ಯಕ್ಷರಾದ ಮಮತಾ, ತಾಲೂಕು ಅಧ್ಯಕ್ಷರಾದ ವೇದಾಂಬ, ನಿರ್ದೇಶಕರಾದ ಶಿವಶಂಕರ್, ಲಿಂಗರಾಜು, ಬಸವರಾಜು, ಮಧುಸೂದನ್, ಶಿವಕುಮಾರ್, ಸಿದ್ದಗಂಗಯ್ಯ, ಮುಕ್ಕಣ್ಣಯ್ಯ, ವಿಜಯಶಂಕರ್, ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಕಾಮರಾಜು ಸೇರಿದಂತೆ ತಾಲೂಕು ಮುಖಂಡರು, ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.